ವೀರೇಂದ್ರ ಪಪ್ಪಿ ಮನೆ ಹಾಗೂ ಕಚೇರಿಯ ಮೇಲೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಹಾಗೆ ಸಿಕ್ಕಿಂನಲ್ಲಿ ಶಾಸಕ ವೀರೇಂದ್ರ ಪಪ್ಪಿಯನ್ನ ಇಡಿ ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇಡಿ ತಂಡದಿಂದ ಚಿತ್ರದುರ್ಗ ಕೈ ಶಾಸಕನ ವಿಚಾರಣೆ ಮಾಡಲಾಗತ್ತೆ. ಪಶ್ಚಿಮ ಬಂಗಾಳದ ಇಡಿ ಅಧಿಕಾರಿಗಳಿಂದ ವಿಚಾರಣೆ. ಬೆಂಗಳೂರು, ಚಿತ್ರದುರ್ಗ, ಗೋವಾ ಸೇರಿದಂತೆ ವಿವಿಧೆಡೆ ಈಗಾಗಲೇ ದಾಳಿಯನ್ನ ಮಾಡಿದ್ದಾರೆ. ಶೋಧ ಮಾಡಲಾಗ್ತಾ ಇದೆ. ದಾಳಿಯ ವೇಳೆ ಅಪಾರ ಪ್ರಮಾಣದ ಚಿನ್ನ ಏನಾದ್ರೂ ಪತ್ತೆ ಆಯ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಸದ್ಯ ಬೆಳ್ಳಂ ಬೆಳಗ್ಗೆನೆ ಇಡಿ ಅಧಿಕಾರಿಗಳು ವೀರೇಂದ್ರ ಪಪ್ಪಿಗೆ ಶಾಕ್ ಅನ್ನ ಕೊಟ್ಟಿದ್ರು. ಅಂದ್ರೆ ಅವರ ಮನೆ ಆಗಿರ್ಬೋದು, ಕೆಲವೊಂದಷ್ಟು ಕಂಪನಿಗಳಾಗಿರ್ಬೋದು, ಕಚೇರಿ ಅಂದ್ರೆ ಅವರಿಗೆ ಸಂಬಂಧಪಟ್ಟಂತಹ ಈ ಕಚೇರಿಗಳ ಮೇಲೆ ದಾಳಿಯನ್ನ ನಡೆಸಲಾಗಿತ್ತು. ಈಗ ಸಿಕ್ಕಿಂನಲ್ಲಿ ಶಾಸಕ ವೀರೇಂದ್ರ ಪಪ್ಪಿಯನ್ನ ಇಡಿ ವಶಕ್ಕೆ ಪಡೆದುಕೊಂಡಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಪಶ್ಚಿಮ ಬಂಗಾಳದ ಇಡಿ ಅಧಿಕಾರಿಗಳಿಂದ ವಿಚಾರಣೆಯನ್ನ ಮಾಡಲಾಗತ್ತೆ. ದಾಳಿ ವೇಳೆ ಅಪಾರ ಪ್ರಮಾಣದ ಚಿನ್ನ ಲಭ್ಯವಾಗಿದೆಯಾ ಅನ್ನೋದಾಗಿಯೂ ಕೂಡ ಕೆಲವೊಂದಿಷ್ಟು ಪ್ರಶ್ನೆ ಇದೆ. ಇನ್ನು ಏಕಕಾಲದಲ್ಲಿಯೇ ಸುಮಾರು ಹದಿನೇಳು ಕಡೆ ಅಕ್ರಮ ಭೇಟಿಯಾಗಿದೆ. ಅಣ್ಣನ ಮನೆ, ಸಂಬಂಧಿಕರ ಮನೆಯಲ್ಲೂ ಕೂಡ ಇಡಿ ಅಧಿಕಾರಿಗಳು ತಲಾಶಿ ನಡೆಸಿದ್ದಾರೆ. ಖಾಸಗಿ ವಾಹನಗಳ ಮೂಲಕ ಮನೆ ಸುತ್ತುವರೆದು ಶೋಧ ಕಾರ್ಯ ಮಾಡಲಾಗ್ತಾ ಇರುವಂತದ್ದು. ಇನ್ನು ವೀರೇಂದ್ರ ಪಪ್ಪಿ ಮನೆಯಲ್ಲಿ ಇಲ್ಲ ಅನ್ನೋದಾಗಿ ಮಾಹಿತಿ ಲಭ್ಯ ಆಗಿತ್ತು. ಆದ್ರೆ ಈಗ ಸಿಕ್ಕಿಂನಲ್ಲಿ ಇಡಿ ಅಧಿಕಾರಿಗಳು ಇವರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಚಳ್ಳಕೆರೆ ನಗರದ ಶಾಸಕ ಕೆಸಿ ವೀರೇಂದ್ರ ಪಪ್ಪಿ ನಿವಾಸ ಸೇರಿದಂತೆ ಇವರ ಅಣ್ಣನ ಮನೆ, ಸಂಬಂಧಿಕರ ಮನೆಗೂ ಕೂಡ ಇಡಿ ಶಾಕ್ ನೀಡಿದೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಇನ್ನು ವೀರೇಂದ್ರ ಪಪ್ಪಿ ಮನೆ ಕಚೇರಿ ಮೇಲೆ ಇಡಿ ಅಧಿಕಾರಿಗಳು ಒಂದು ಕಡೆ ದಾಳಿಯನ್ನ ನಡೆಸಿದ್ರು. ಅದೇ ರೀತಿ ಈಗ ಸಿಕ್ಕಿಂನಲ್ಲಿ ಶಾಸಕರನ್ನ ವಶಕ್ಕೆ ಪಡೆಯಲಾಗಿದೆಯಾ? ಈ ಕುರಿತಂತೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ದಿವ್ಯ, ಇವತ್ತು ಬೆಳ್ಳಂಬೆಳಗ್ಗೆ ಇಡಿ ಅಧಿಕಾರಿಗಳು ಅಂದ್ರೆ ಅಕ್ರಮವಾಗಿ ಹಣ ವರ್ಗಾವಣೆ ಆಗಿದೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಒಂದು ಪ್ರಕರಣವನ್ನ, ಒಂದು ಆರೋಪಗಳು ಕೂಡ ಕೇಳಿ ಬಂದಿದ್ದು. ಹೀಗಾಗಿ ಕಾಂಗ್ರೆಸ್ ಚಿತ್ರದುರ್ಗ ಶಾಸಕ ಏನಿದ್ದಾರೆ ವೀರೇಂದ್ರ ಪಪ್ಪಿಯವರ ಮನೆ, ಕಚೇರಿ, ನಿವಾಸಗಳ ಮೇಲೆ ಮತ್ತು ಗೋವಾ, ಚಳ್ಳಕೆರೆ ಆಗಿರಬಹುದು ಮತ್ತು ಬೆಂಗಳೂರಿನಲ್ಲೂ ಕೂಡ ದಾಳಿಯನ್ನ ನಡೆಸಿರುವಂತದ್ದು. ಇನ್ನು ಬೆಳಗ್ಗೆ ಬೆಳಿಗ್ಗೆ ಶಾಕನ್ನು ಕೂಡ ಕೊಟ್ಟಿರುವಂತದ್ದು. ಅಲ್ಲಿರುವಂತಹ ದಾಖಲೆಗಳಾಗಿರಬಹುದು ಮತ್ತು ಏನೆಲ್ಲ ಎವಿಡೆನ್ಸ್ಗಳೇನೇನಿದೆ ಮತ್ತು ಅವುಗಳನ್ನೆಲ್ಲ ಕಂಪ್ಲೀಟ್ ಆಗಿ ಪರಿಶೀಲನೆ ನಡೆಸುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಪ್ರಕರಣದಲ್ಲಿ ಅಂದ್ರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಆಗಿರಬಹುದು ಮತ್ತು ಇವರಿಗಿರುವಂತಹ ಬಿಸ್ನೆಸ್, ಗೋವಾದಲ್ಲೂ ಕೂಡ ಬಿಸ್ನೆಸ್ ಇದೆ ಮತ್ತು ದುರ್ಗದಲ್ಲೂ ಕೂಡ ಬಿಸ್ನೆಸ್ ಇದೆ ಮತ್ತು ಬೆಂಗಳೂರಿನಲ್ಲೂ ಕೂಡ ಬಿಸ್ನೆಸ್ ಇದೆ ಮತ್ತು ಕ್ಷೇತ್ರದ ವಿಚಾರಗಳನ್ನ ಹೊರತುಪಡಿಸಿ ಎಲ್ಲಾ ಬಿಸ್ನೆಸ್ ಗಳನ್ನು ಕೂಡ ಬೆಂಗಳೂರಿನ ವಸಂತ ನಗರದಲ್ಲಿರುವಂತಹ ಮನೆ ಏನಿದೆ ಅಲ್ಲೇ ಕುತ್ಕೊಂಡು ಆ ವೀರೇಂದ್ರ ಪಪ್ಪಿ ಅವರು ಮಾಡ್ತಾ ಇದ್ರು ಅನ್ನೋದು ಮಾಹಿತಿ ಕೂಡ ಇದೆ. ಅದೇ ರೀತಿಯಾಗಿ ಗೇಮಿಂಗ್ ಆಪ್ಗಳಾಗಿರ್ಬಹುದು, ಬೆಟ್ಟಿಂಗ್ ಆಪ್ಗಳಾಗಿರ್ಬಹುದು, ಅದರಲ್ಲೂ ಕೂಡ ಹಣವನ್ನ ಇನ್ವೆಸ್ಟ್ ಮಾಡಿದ್ರು ಮತ್ತು ಅಕ್ರಮವಾಗಿ ಹಣ ವರ್ಗಾವಣೆ ಮಾಡಿದ್ರು ಅನ್ನೋದು ಗಂಭೀರ ಆರೋಪ ಕೂಡ ವೀರೇಂದ್ರ ಪಪ್ಪಿ ಅವರ ಮೇಲೆ ಇದೆ. ಹೀಗಾಗಿನೇ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ರು ಮತ್ತು ವೀರೇಂದ್ರ ಪಪ್ಪಿ ಅವರು ಹುಡುಕಾಟವನ್ನು ಕೂಡ ನಡೆಸ್ತಾ ಇದ್ರು ಅನ್ನೋದು ಮಾಹಿತಿ ಕೂಡ ಲಭ್ಯ ಆಗಿದೆ. ಈಗ ಸದ್ಯಕ್ಕೆ ಬಂದಿರುವಂತಹ ಮಾಹಿತಿ ಪ್ರಕಾರ ವೀರೇಂದ್ರ ಪಪ್ಪಿ ಅವರನ್ನ ಸಿಕ್ಕಿಂನಲ್ಲಿ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಮತ್ತು ಸಿಕ್ಕಿಂನಲ್ಲಿ ಅವ್ರನ್ನ ವಶಕ್ಕೆ ಪಡೆದುಕೊಂಡು ಬೆಂಗಳೂರಿಗೆ ಕರೆತರುವ ಪ್ರೊಸೀಜರ್ ಕೂಡ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗಿದೆ. ಅಥವಾ ಅಲ್ಲೇ ಇರುವಂತಹ ಇಡಿ ಕಚೇರಿಯಲ್ಲಿ ಇಟ್ಕೊಂಡು ವಿಚಾರಣೆ ನಡೆಸ್ತಾರ ಅನ್ನೋದು ಇನ್ನು ಸಾಕಷ್ಟು ಬಲ್ಲ ಮೂಲಗಳಿಂದ ಮಾಹಿತಿ ಕೂಡ ಲಭ್ಯ ಆಗಬೇಕಾಗಿದೆ. ಈಗ ಸದ್ಯಕ್ಕಂತೂ ಆ ಹನುಮಂತರಾಯಪ್ಪ ಅಂದ್ರೆ ಆ ರಾಜರಾಜೇಶ್ವರಿ ನಗರದ ಪರಾಜಿತ ಅಭ್ಯರ್ಥಿ ಕುಸುಮಾ ಏನಿದ್ದಾರೆ ಅವರ ತಂದೆ ಹನುಮಂತರಾಯಪ್ಪನವರು ಕೂಡ ವೀರೇಂದ್ರ ಪಪ್ಪಿ ಅವರ ಜೊತೆ ಕೆಲವೊಂದು ಬಿಸ್ನೆಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಆಂಗಲ್ ನಲ್ಲೂ ಕೂಡ ಕುಸುಮಾ ಹನುಮಂತರಾಯಪ್ಪ ಮನೆ ಮೇಲೂ ಕೂಡ ದಾಳಿಯನ್ನು ನಡೆಸಿ ಪರಿಶೀಲನೆ ನಡೆಸಲಾಗಿತ್ತು. ಈಗ ಸದ್ಯಕ್ಕೆ ಸಿಕ್ಕಿಂನಲ್ಲಿ ವೀರೇಂದ್ರ ಪೆಪ್ಪಿ ಅವರನ್ನ ವಶಕ್ಕೆ ಪಡೆದುಕೊಂಡಿರುವಂತದ್ದು ಮತ್ತು ಅವರಿಗೆ ಕೆಲವೊಂದು ಕ್ವಶನ್ ಅನ್ನು ಕೂಡ ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾರೆ. ಯಾಕಂತಂದ್ರೆ ಅವರ ಅಕೌಂಟ್ ನಲ್ಲಾಗಿರ್ಬೋದು, ಬಿಸ್ನೆಸ್ ನಲ್ಲಾಗಿರ್ಬೋದು ಮತ್ತು ಅವರ ಖಾತೆಯ ಮುಖಾಂತರವಾಗಿ ಮತ್ತು ಅವರ ಸಂಬಂಧಪಟ್ಟವರ ಖಾತೆಯ ಮುಖಾಂತರವಾಗಿ ಅಕ್ರಮವಾಗಿ ಹಣ ವರ್ಗಾವಣೆ ಆಗಿದೆ. ವೀರೇಂದ್ರ ಪಪ್ಪಿ ಅವರಿಗೆ ಸಂಕಷ್ಟ ಕಟ್ಟಿಟ್ಟಬಹುದು. ಹೀಗಾಗಿನೇ ಇವತ್ತು ಅವರನ್ನ ಸಿಕ್ಕಿಂನಲ್ಲಿ ವಶಕ್ಕೆ ಪಡೆದುಕೊಂಡಿರುವಂತದ್ದು ಮತ್ತು ಅವರಿಂದ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿಕೊಂಡು ಮಾಹಿತಿಯನ್ನು ಕೂಡ ಪಡೆದುಕೊಳ್ಳೋದಕ್ಕೆ ಅಧಿಕಾರಿಗಳು ನಿರ್ಧಾರವನ್ನು ಮಾಡಿದ್ದಾರೆ. ಮತ್ತು ಮುಂದಿನ ದಿನಮಾನಗಳಲ್ಲಿ ಏನಾದರೂ ತಪ್ಪುಗಳು ಕಂಡು ಬಂದಂತಹ ಸಂದರ್ಭದಲ್ಲಿ ಇಡಿ ಅಧಿಕಾರಿಗಳು ಕೂಡ ಅವರನ್ನ ನೋಟಿಸ್ ಕೊಟ್ಟು ಕರ್ಕೊಂಡ್ಬರುವಂತದ್ದು ಅಥವಾ ಈಗಾಗಲೇ ವಶಕ್ಕೆ ಪಡೆದಿದ್ದಾರಲ್ಲ, ವಶಕ್ಕೆ ಪಡೆದುಕೊಂಡು ಮತ್ತು ಮುಂದಿನ ದಿನಮಾನಗಳಲ್ಲಿ ಅರೆಸ್ಟ್ ಪ್ರೊಸೀಜರ್ ಅನ್ನು ಕೂಡ ಮಾಡುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಒಟ್ಟಾರೆಯಾಗಿ ವೀರೇಂದ್ರ ಪಪ್ಪಿ ಮತ್ತು ಹನುಮಂತರಾಯಪ್ಪನವರಿಗೆ ಏನು ಶಾಕ್ ಅನ್ನು ಕೊಟ್ಟಿದ್ದಾರಲ್ಲ ಇಡಿ ಅಧಿಕಾರಿಗಳು, ಮುಂದೆ ಇದೇ ರೀತಿಯಾದಂತಹ ತನಿಖೆ ಮುಂದುವರಿಯುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ದಿವ್ಯಾ.
ಓಕೆ ವಿಶ್ವನಾಥ್, ಇನ್ನು ವಿವಿಧೆಡೆ ದಾಳಿಯನ್ನ ನಡೆಸಿ ಶೋಧ ನಡೆಸ್ತಾ ಇದ್ದಾರೆ. ಇನ್ನೇನಾದ್ರೂ ಅಪಾರ ಪ್ರಮಾಣದ ಚಿನ್ನ ಏನಾದ್ರೂ ಪತ್ತೆ ಆಯಿತು ಅನ್ನೋದಾಗಿ ಮಾಹಿತಿ ಏನಾದ್ರೂ ಇದೆಯಾ ಅಂತ ಹೇಳಿ?
ದಿವ್ಯಾ, ಇದು ಲೋಕಾಯುಕ್ತ ದಾಳಿ ಅಥವಾ ಬೇರೆ ದಾಳಿ ಅಲ್ಲ, ಅದರ ಹೊರತಾಗಿ ಇಡಿ ದಾಳಿ. ಇಡಿ ದಾಳಿಯಲ್ಲಿ ಕೇವಲ ದಾಖಲೆಗಳನ್ನ ಪರಿಶೀಲನೆ ಮಾಡುವಂಥದ್ದು ಮತ್ತು ಅಕ್ರಮವಾಗಿ ಹಣ ವರ್ಗಾವಣೆ ಆದಂತಹ ಸಂದರ್ಭದಲ್ಲಿ ಆ ಒಂದು ಪರಿಶೀಲನೆಯನ್ನ ಮಾತ್ರ ಮಾಡಲಾಗುತ್ತೆ. ಇಲ್ಲಿ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಒಟ್ಟಾರೆ ಈ ಒಂದು ಅಂದ್ರೆ ವಿದೇಶಗಳಿಗೆ ಅಕ್ರಮವಾಗಿ ಹಣ ವರ್ಗಾವಣೆ ಆಗಿರುವಂತದ್ದು ಮತ್ತು ಅಕೌಂಟ್ ನಿಂದ ಬೇರೆ ಬೇರೆ ಕಡೆಗಳಲ್ಲಿ ಹಣ ವರ್ಗಾವಣೆ ಆಗುವಂಥದ್ದು ಮಾತ್ರ ಇಲ್ಲಿ ಮನಿ ಲ್ಯಾಂಡ್ರಿಂಗ್ ಆಕ್ಟ್ ನಡಿಯಲ್ಲಿ ಮಾತ್ರ ಇಡಿ ಅಧಿಕಾರಿಗಳು ಪರಿಶೀಲನೆ ನಡೆಸುವಂತದ್ದು, ಅದನ್ನು ಮಾತ್ರ ಇಡಿ ಅಧಿಕಾರಿಗಳು ಮಾಡ್ತಾರೆ. ಏನಾದ್ರೂ ಕೂಡ ಚಿನ್ನ ಅದು ಏನಾದ್ರು ಪತ್ತ ಇತ್ತು ಅಂತಂದ್ರೆ ಅದಕ್ಕೆ ದಾಖಲೆಗಳನ್ನ ಪರಿಶೀಲನೆ ಮಾಡೋದಕ್ಕೆ ಅದು ಬೇರೆಯದೇ ಟೀಮ್ ಇರುತ್ತೆ. ಬಟ್ ಈಗ ಇಡಿ ಅಧಿಕಾರಿಗಳು ಕೇವಲ ಅಕ್ರಮವಾಗಿ ಹಣ ವರ್ಗಾವಣೆ ಮಾಡುವಂತಹ ಏನು ಪ್ರಕ್ರಿಯೆ ಏನಿದೆ ಅದರಲ್ಲಿ ವೀರೇಂದ್ರ ಪಪ್ಪಿ ಅವರು ಭಾಗಿಯಾಗಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನು ಎದುರಿಸ್ತಾ ಇದ್ದಾರೆ. ಆಂಗಲ್ ನಲ್ಲಿ ಮಾತ್ರ ತನಿಖೆಯನ್ನು ನಡೆಸ್ತಾ ಇರುವಂತದ್ದು. Divya.
Okay, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.